ಕೃಷಿ ಹೊಂಡ ವಿಚಾರ ಎರಡು ಗುಂಪುಗಳ ನಡುವೆ ಮಾರಾಮಾರಿ, ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ದ್ವಾರಪಲ್ಲಿ ಗ್ರಾಮದಲ್ಲಿ ಘಟನೆ. ಚಿಂತಾಮಣಿ ಕೃಷಿ ಹೊಂಡ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿಯಾಗಿ ಆಸ್ಪತ್ರೆಗೆ ಸೇರಿರುವ ಘಟನೆ ಗ್ರಾಮಾಂತರ ಪೊಲೀಸ್ ಠಾಣಾ ವ್ಯಾಪ್ತಿಯ ದ್ವಾರಪಲ್ಲಿ ಗ್ರಾಮದಲ್ಲಿ ನಡೆದಿದೆ. ದ್ವಾರಪಲ್ಲಿ ಗ್ರಾಮದ ನಾರಾಯಣಮ್ಮ ಲೇಟ್ ಹನುಮಪ್ಪ ಅರವತ್ತು ವರ್ಷದವರು ಗ್ರಾಮದ ಸರ್ವೆ ನಂಬರ್ ಹದಿಮೂರರ ಒಂದು ಎಕರೆ ಇಪ್ಪತ್ತೈದು ಗುಂಟೆ ಜಮೀನಿನಲ್ಲಿ ಕೃಷಿ ಹೊಂಡವಿದ್ದು, ಪಕ್ಕದ ಜಮೀನವರಾದ ಕದಿರಪ್ಪ ಎಂಬುವವರು ಗುಂಪು ಕಟ್ಟಿಕೊಂಡು ಬಂದು ಹಲ್ಲೆ ಮಾಡಿದ್ದಾರೆ ಎಂದು ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ನಾರಾಯಣಮ್ಮ, ನಮ್ಮ ಮಕ್ಕಳು ಶಾಲಾ ಕಾಲೇಜು ಹೋಗಿ ಬರಲು ಅಡ್ಡಿಪಡಿಸುತ್ತಾರೆ, ನಮಗೆ ಮತ್ತು ನಮ್ಮ ಮಕ್ಕಳಿಗೆ ಪ್ರಾಣಭಯ ಇದೆ, ಏನಾದರೂ ಆದರೆ ಅವರೇ ಕಾರಣ, ಅದರಿಂದ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ರಕ್ಷಣೆ ನೀಡಬೇಕು ಎಂದು ನಾರಾಯಣಮ್ಮ ನೋವನ್ನ ವ್ಯಕ್ತಪಡಿಸಿದ್ರು. ಈ ವಿಷಯ ಕುರಿತು ಗ್ರಾಮಾಂತರ ಪೊಲೀಸ್ ಠಾಣೆಗೆ ದೂರು ನೀಡಿದ್ದೇವೆ ಎಂದು ತಿಳಿಸಿದ್ರು. ಇದೇ ಕೃಷಿ ಹೊಂಡ ವಿಚಾರವಾಗಿ ಎರಡೂ ಗುಂಪುಗಳ ನಡುವೆ ಮಾರಾಮಾರಿಯಾಗಿ ಎರಡೂ ಗುಂಪುಗಳು ಸಹ ಚಿಂತಾಮಣಿ ನಗರದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿ ಚಿಕಿತ್ಸೆ ಪಡೆದು ಎರಡೂ ಗುಂಪಿನವರು ಗ್ರಾಮಾಂತರ ಠಾಣೆಯಲ್ಲಿ ದೂರನ್ನ ನೀಡಿದ್ದಾರೆ. ಇನ್ನು ಪೊಲೀಸರು ಆಸ್ಪತ್ರೆಗೆ ಭೇಟಿ ನೀಡಿ ಎರಡೂ ಗುಂಪುಗಳಿಂದ ಹೇಳಿಕೆ ಪಡೆದುಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಅಲ್ಲಿ ನಮ್ಗೆ ಕೊಟ್ಟಿದ್ದಾರೆ. ಮುನಿಯಪ್ಪ ಅಂತ ನಮ್ಮ ತಂದೆ ಹೆಸರು. ನಮ್ಮ ಅಪ್ಪನ್ಗೆ ಇಪ್ಪತ್ತೈದು, ಒಂದು ಎಕರೆ ಇಪ್ಪತ್ತೈದು ಗುಂಟೆ ಇದಾಗಿದೆ. ಅದೇನನ್ನ ಅದು ಖರಾಬ್ ಇದೇನೋ ನಮ್ಮ ಯಜಮಾನ್ರು ನನಗೆ ಅವತ್ತು ದರಖಾಸ್ತು ಅರ್ಜಿ ಕೊಟ್ಟಿದ್ನು ಸರ್ವೆ ಅವ್ರಿಗೆ.
ಹ್ಞೂ
ಸರ್ವೆ ಅವ್ರು ಬಂದರೆ ಮಾಡಬಾರ್ದು, ನಮ್ಮದಿದು ಅನ್ನೋದು ಅವ್ರ ಮೇಲೆ ಜಗಳ ಮಾಡೋದು ಕಳಿಸ್ಬಿಡ್ತಾಯಿದ್ರು ಸರ್ ಅವ್ರನ್ನ.
ಹ್ಞೂ
ಮೂರು ಮೂರು ಸಲ ಹಂಗೆ ಮಾಡಿದ್ದಾರೆ. ಇವಾಗ ನಂದು ಅದು ಕುಂಟೆ,
ಹ್ಞೂ
ನಾನು ಕೃಷಿ ಹೊಂಡ ತೆಗೆದಿದ್ದು ನಾನು ಅಲ್ಲ ಅಂದರೆ ನೀನೇನು ತಗೊಂಡಿರೋದು, ನಾನು ತಗೊಂಡು ತಗ ತೆಗೆದಿರೋದು ಕೃಷಿ ಹೊಂಡ ಅನ್ನೋದು ನನ್ನ ಮೇಲೆ ಜಗಳ ಬರೋದು. ಕಂಪುಗಳೆಲ್ಲ ಕೊಟ್ಟು ಕೊಟ್ಟು ಹಾಕ್ತಾಯಿದ್ರು.
ಎರಡು
ಏನು ಹಿಂಗಾಗ್ತಾ ಇದ್ದೀರಪ್ಪ, ಯಾಕಪ್ಪ ಕೃಷಿ ಹೊಂಡಕ್ಕೆ ಹಿಂಗಾಗ್ತಾಯಿದ್ದಾರೆ, ನೀರು ಹಾಕ್ತಾ ನೀರಿದ್ರೆ ಅಂತ ಹೋದರೆ ನಿಂದೆಲ್ಲ ಹೋಗಮ್ಮ ಅಂತ ಬಂದು ತುಳಿದ್ಬಿಟ್ಟು ಸರ್. ನಾನು ಬಿದ್ದೋಗಿದ್ದೆ ಮೊನ್ನೆ ಶನಿವಾರ.
ಹ್ಞೂ
ಆವತ್ತು ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಹ್ಞೂ
ಇವತ್ತು ನಮ್ಮ ಮಗಳನ್ನ ನಮ್ಮ ಮಗನ್ನ ಎಲ್ಲರನ್ನೂ ಒತ್ತಾಯಿದ್ರು, ಜಾಸ್ತಿ ಗಲಾಟೆ ಇತ್ತು. ನಾನು ಹೋದೆ. ಹೋದರೆ ಏನೋ ಈ ಥರ ಮಾಡ್ತಾಯಿದ್ದೀರ, ಏನಪ್ಪ ನೀವು ಇಷ್ಟು ಜನ ಇದ್ದೀರಿ, ಹಿಂಗೆ ಒತ್ತಾಯಿದ್ರೆ ಚೆನ್ನಾಗಿರ್ತದೆ ಅಂತ ನಾನು ನೋಡಿದ್ರೆ ನನ್ನ ಕಾಲಿನಲ್ಲಿ ತೆಗೆದ್ಬಿಟ್ರು ಸರ್ ಅವರು. ಕದ್ರಪ್ಪ ಅವನು ತೊಂದರೆ ನಾನು ಬಿದ್ದೋಗಿದ್ದೀನಿ.
ಹ್ಞೂ
ಅವರೆಲ್ಲ ಒಂದು ಒಂದು ಜನ ಅಲ್ಲ ಸರ್, ಹತ್ತು ಹತ್ತು ಜನ ಇಪ್ಪ ಹದಿನೈದು ಜನ ಇದ್ದಾರೆ ಅವರು.
ಹ್ಞೂ
ನಾನೇನು ಸರ್ ಮಾಡೋದು ಒಬ್ಬನು?
ಹ್ಞೂ
ಅದಕ್ಕೆ ನನಗೆ ಭಯ ಆಗುತ್ತೆ ಸರ್. ಅದರಿಂದ ಅವ್ನು ಮಾತಾಡೋಕ್ಕೆ ಭಯ ಆಗುತ್ತೆ. ನಿನ್ನ ಕೈಯಲ್ಲಿ ಏನಾದರೆ ಹಂಗೆ ಮಾಡ್ಕೊ ಹೋಗು, ನಿಂದಲ್ಲ ಜಮೀನು.
ಕದಿರಪ್ಪ ಏನಾಗ್ಬೇಕು ನಿಮಗೆ?
ಅವನು ತಮ್ಮ ಆಗ್ಬೇಕು ಸರ್, ವಾರಸ್ದಾರ್ರೆ ತಮ್ಮ ಆಗಬೇಕು.
ಹ್ಞೂ.
ನಮ್ಮ ಯಜಮಾನ್ರು ಇದ್ದಾನಲ್ಲ ಅವನು ಬ ಬ
ನಮ್ಮ ಅಜ್ಜಿ ಅವರು ಅವರಪ್ಪನು ನಮ್ಮ ಅಜ್ಜಿಯವನು ಹುಟ್ಟಿರೋದು. ಅವ್ರ ಅಕ್ಕ ನಮ್ಮ ನಮ್ಮ ಅಜ್ಜಿ ಅವ್ರ ಅಪ್ಪಗೆ ಅಕ್ಕ.
ಅವರು ತನ್.